ನಮಸ್ಕಾರ, ನಾನು ಮುರಳೀಧರ ಕೇಡಿ, ಅರ್ಥಶಾಸ್ತ್ರ ಸಹಾಯಕ ಪ್ರಾಧ್ಯಾಪಕರು, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಹಾಸನ. ಇಂದು ನಾವು ಮೈಸೂರು ವಿಶ್ವವಿದ್ಯಾನಿಲಯದ ಮೂರನೇ ಸೆಮಿಸ್ಟರ್ನ ಸಮಗ್ರ ಅರ್ಥಶಾಸ್ತ್ರ ತತ್ವಗಳು ಎಂಬ ವಿಷಯದಲ್ಲಿ ನಾಲ್ಕನೇ ಅಧ್ಯಾಯದಲ್ಲಿ ಹಣದುಬ್ಬರಕ್ಕೆ ಕಾರಣಗಳೇನು ಎಂಬುದನ್ನು ತಿಳ್ಕೊಳ್ತಾ ಹೋಗೋಣ. ಈಗಾಗಲೇ ಕಳೆದ ವಿಡಿಯೋನಲ್ಲಿ ನಾವು ಹಣದುಬ್ಬರ ಅಂದ್ರೇನು, ಹಣದುಬ್ಬರದ ವಿಧಗಳು ಯಾವುದು ಅನ್ನೋದನ್ನು ತಿಳ್ಕೊಂಡಿದ್ದೀವಿ. ಈಗ ಹಣದುಬ್ಬರಕ್ಕೆ ಕಾರಣಗಳೇನು ಎಂಬುದನ್ನು ತಿಳ್ಕೊಳ್ತಾ ಹೋಗೋಣ. ಸೊ ಈಗಾಗಲೇ ಹಣದುಬ್ಬರ ಅಂದ್ರೆ ಏನು ಅಂತೇಳಿ ತಿಳ್ಕೊಂಡಿದ್ದೀವಿ. ಹಣದುಬ್ಬರ ಅಂತೇಳಂದ್ರೆ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಇರುವಂತಹ ಒಂದು ಸನ್ನಿವೇಶವನ್ನೇ ನಾವು ಹಣದುಬ್ಬರ ಎಂಬುದಾಗಿ ಕರೀತಾ ಹೋಗ್ತೀವಿ. ಈ ಬೆಲೆಗಳು ನಿರಂತರವಾಗಿ ಹೆಚ್ಚುವುದಕ್ಕೆ ಕಾರಣವಾಗಿರುವಂತಹ ಅಂಶಗಳನ್ನ ನಾವು ಎರಡು ಭಾಗಗಳಾಗಿ ವಿಂಗಡಣೆ ಮಾಡ್ಕೊಂಡಿದ್ದೀವಿ. ಒಂದು ಸರಕು ಸೇವೆಗಳ ಬೇಡಿಕೆಯಲ್ಲಿನ ಹೆಚ್ಚಳ, ಇನ್ನೊಂದು ಸರಕು ಸೇವೆಗಳ ಪೂರೈಕೆಯಲ್ಲಿನ ಇಳಿಕೆ. ಹೀಗೆ ಹಣದುಬ್ಬರಕ್ಕೆ ಕಾರಣಗಳನ್ನು ಪ್ರಧಾನವಾಗಿ ಎರಡು ಭಾಗಗಳಾಗಿ ಮಾಡಿದ್ವಿ. ಅಂದರೆ ಮೊದಲನೇದು ಸರಕು ಸೇವೆಗಳ ಬೇಡಿಕೆಯಲ್ಲಿನ ಹೆಚ್ಚಳ, ಎರಡನೇದು ಸರಕು ಸೇವೆಗಳ ಪೂರೈಕೆಯಲ್ಲಿನ ಇಳಿಕೆ ಅಥವಾ ಕುಸಿತ. ಹಾಗಾದರೆ ಸರಕು ಸೇವೆಗಳ ಬೇಡಿಕೆಯಲ್ಲಿನ ಹೆಚ್ಚಳ ಹೇಗೆ ಹಣದುಬ್ಬರಕ್ಕೆ ಕಾರಣ ಆಗುತ್ತೆ ಅನ್ನೋದಾದ್ರೆ, ಮೊದಲನೇದು ಸಾರ್ವಜನಿಕ ವೆಚ್ಚದಲ್ಲಿನ ಹೆಚ್ಚಳ. ಸಾರ್ವಜನಿಕ ವೆಚ್ಚ ಅಂತಂದ್ರೆ ಸರ್ಕಾರ ಹೆಚ್ಚು ಹೆಚ್ಚು ವೆಚ್ಚ ಮಾಡ್ತಾ ಹೋದಂತೆ ಜನರಿಗೆ ಹೆಚ್ಚು ಹಣ ಸಿಗ್ತಾ ಹೋಗುತ್ತೆ. ಜನರಿಗೆ ಹೆಚ್ಚಿನ ಹಣ ದೊರೀತಾ ಹೋದಂತೆ ಸರಕು ಮತ್ತು ಸೇವೆಗಳನ್ನು ಹೆಚ್ಚೆಚ್ಚು ಕೊಳ್ತಾ ಹೋಗ್ತಾರೆ. ಆಗ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಗಿ ಬೆಲೆಗಳು ಹೆಚ್ಚಾಗಿ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ಎರಡನೇದಾಗಿ ಖಾಸಗಿ ವೆಚ್ಚದಲ್ಲಿನ ಹೆಚ್ಚಳ. ವ್ಯಕ್ತಿಗಳು ಕೂಡ ಹೆಚ್ಚು ಹೆಚ್ಚು ಆದಾಯವನ್ನು ಗಳಿಸ್ತಾ ಹೋದಂತೆ ಗಳಿಸಿದಂಥ ಆದಾಯವನ್ನು ಅಗತ್ಯ ವಸ್ತುಗಳು, ಸುಖದ ವಸ್ತುಗಳು, ವಿಲಾಸಿ ವಸ್ತುಗಳ ಮೇಲೆ ವೆಚ್ಚ ಮಾಡ್ತಾ ಹೋಗ್ತಾರೆ. ಈ ರೀತಿ ವೆಚ್ಚ ಮಾಡ್ತಾ ಹೋದಂತೆ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಬೇಡಿಕೆ ಹೆಚ್ಚಾಗ್ತಾ ಹೋದಂತೆ ಬೆಲೆಯೂ ಕೂಡ ಹೆಚ್ಚಾಗ್ತಾ ಹೋಗೋದ್ರಿಂದ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ಮೂರನೇದು ರಫ್ತಿನ ಪ್ರಮಾಣದಲ್ಲಿ ಹೆಚ್ಚಳ. ಅಂದರೆ ರಾಷ್ಟ್ರದಿಂದ ಹೊರರಾಷ್ಟ್ರಗಳಿಗೆ ಕಳಿಸುವಂಥ ಸರಕುಗಳ ಪ್ರಮಾಣ ಹೆಚ್ಚಾಗ್ತಾ ಹೋದಂತೆ ಆದಾಯ ಬರುತ್ತೆ. ಆದಾಯ ಬಂದಂತೆ ಅದನ್ನು ಸರಕು ಮತ್ತು ಸೇವೆಗಳನ್ನು ಕೊಳ್ಳೋದಕ್ಕೆ ಹೋಗ್ತಾರೆ. ಆಗ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಗಿ ಬೆಲೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಂತರ ಮೂರನೇದು ತೆರಿಗೆಗಳಲ್ಲಿ ಕಡಿತ. ಅಂದರೆ ಸರ್ಕಾರ ಜನರ ವಿವಿಧ ರೀತಿಯ ಆದಾಯದ ಮೇಲೆ ವಿಧಿಸುವಂಥ ತೆರಿಗೆಗಳನ್ನು ಕಡಿಮೆ ಮಾಡಿದರೆ ಜನರಿಗೆ ಹೆಚ್ಚಿನ ಹಣ ಉಳಿಯೋದ್ರಿಂದ ಆ ಉಳಿದಂಥ ಹಣವನ್ನು ಸರಕು ಮತ್ತು ಸೇವೆಗಳನ್ನು ಕೊಳ್ಳೋದಕ್ಕೆ ವೆಚ್ಚ ಮಾಡ್ತಾ ಹೋಗ್ತಾರೆ. ಆಗ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಿ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ನಂತರ ಐದನೇ ಒಂದು ಕಾರಣ ಆಂತರಿಕ ಸಾಲಗಳನ್ನು ಮರುಪಾವತಿ ಮಾಡೋದು ಅಂತ. ಅಂದ್ರೆ ಸರ್ಕಾರ ತಾನು ಪಡೆದಿರುವಂತಹ ಸಾಲವನ್ನು, ಅಂದ್ರೆ ಸಾರ್ವಜನಿಕರಿಂದ ಸಂಸ್ಥೆಗಳಿಂದ ಪಡೆದಿರುವಂತಹ ಸಾಲವನ್ನು ವಾಪಸ್ಸು ನೀಡುತ್ತೆ. ವಾಪಸ್ ನೀಡಿದಾಗ ಜನರಿಗೆ ಮತ್ತೆ ಸಂಸ್ಥೆಗಳಿಗೆ ಹಣ ಬರ್ತಾ ಹೋಗುತ್ತೆ. ಹಾಗಾಗಿ ವಸ್ತುಗಳಿಗೆ ಬೇಡಿಕೆ ಹೆಚ್ಚಾಗಿ ಬೆಲೆಗಳು ಹೆಚ್ಚಿ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ ಅಂತೇಳಿ. ನಂತರ ಆರನೇ ಒಂದು ಅಂಶ ತೀವ್ರಗತಿಯ ಜನಸಂಖ್ಯಾ ಬೆಳವಣಿಗೆ. ರಾಷ್ಟ್ರದಲ್ಲಿ ಜನಸಂಖ್ಯೆ ಹೆಚ್ಚುತ್ತಾ ಹೋದಂತೆ ಜನರಿಗೆ ಹೆಚ್ಚಿನ ಅಗತ್ಯತೆಗಳನ್ನು ಒದಗಿಸಬೇಕಾಗತ್ತೆ. ಇಂತಹ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಬೇಡಿಕೆ ಬರ್ತಾ ಹೋಗುತ್ತೆ. ಹೀಗೆ ಜನಸಂಖ್ಯೆ ಹೆಚ್ಚಿ ಸರಕು ಮತ್ತು ಸೇವೆಗಳಿಗೆ ಬೇಡಿಕೆ ಹೆಚ್ಚಾಗ್ತಾ ಹೋದಂತೆ ಬೆಲೆಗಳು ಕೂಡ ಹೆಚ್ಚಾಗಿ ಹಣದುಬ್ಬರ ಸಂಭವಿಸುತ್ತೆ. ನಂತರ ಕಪ್ಪು ಹಣ. ಕಪ್ಪು ಹಣ ಅಂದರೆ ತೆರಿಗೆ ಪ್ರಾಧಿಕಾರದ ಲೆಕ್ಕಕ್ಕೆ ಸಿಗದ ಹಣ ಅಥವಾ ತೆರಿಗೆಯನ್ನು ವಂಚಿಸಿರುವಂತಹ ಹಣವೇ ಕಪ್ಪು ಹಣ ಅಂತ ಹೇಳ್ತೀವಿ. ಈ ಕಪ್ಪು ಹಣದಿಂದಾಗಿ ಆರ್ಥಿಕತೆಯಲ್ಲಿ ಕಾನೂನುಬದ್ಧ ಹಣದ ಜೊತೆಗೆ ಈ ಹಣದ ಪೂರೈಕೆಯು ಹೆಚ್ಚುತ್ತಾ ಹೋಗೋದ್ರಿಂದ ಹಣದ ಪೂರೈಕೆ ಹೆಚ್ಚಿ ವಸ್ತುಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಕಾನೂನು ಬಾಹಿರ ಹಣವು ಕಾನೂನುಬದ್ಧ ಹಣದ ಜೊತೆ ಸೇರ್ಪಡೆಯಾಗಿ ಹಣದ ಪೂರೈಕೆಯನ್ನು ಹೆಚ್ಚಿಸಿ ವಸ್ತುಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗುವ ಹಾಗೆ ಮಾಡ್ತಾ ಹೋಗುತ್ತೆ. ನಂತರ ಕೊರತೆ ಹಣಕಾಸು ಅಂದರೆ ಸರ್ಕಾರ ತನ್ನ ಆದಾಯಕ್ಕಿಂತ ಹೆಚ್ಚು ವೆಚ್ಚವನ್ನು ಮುಂಗಡ ಪತ್ರದಲ್ಲಿ ಮಾಡ್ತಾ ಹೋಗೋದೇ ಕೊರತೆ ಹಣಕಾಸು. ಈ ರೀತಿಯ ಕೊರತೆ ಹಣಕಾಸಿನಿಂದಾಗಿ ಸಹಜವಾಗಿ ಸರ್ಕಾರ ಹೆಚ್ಚು ಹೆಚ್ಚು ವೆಚ್ಚ ಮಾಡ್ತಾ ಹೋದಂತೆ ಜನರಿಗೆ ಹೆಚ್ಚು ಹಣ ದೊರೆಯೋದ್ರಿಂದ ವಸ್ತುಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದು ಕೂಡ ಹಣದುಬ್ಬರಕ್ಕೆ ಕಾರಣವಾಗ್ತಾ ಹೋಗುತ್ತೆ. ನಂತರ ಸರಳ ಹಣಕಾಸು ಪದ್ಧತಿ ಅಂದರೆ ಕಡಿಮೆ ಬಡ್ಡಿ ದರದಲ್ಲಿ ಸುಲಭ ಷರತ್ತುಗಳಿಂದಲೇ ಹೆಚ್ಚು ಹೆಚ್ಚು ಸಾಲಗಳನ್ನು ಸಾರ್ವಜನಿಕರಿಗೆ ಒದಗಿಸ್ತಾ ಹೋದರೆ ಸಾರ್ವಜನಿಕರ ಬಳಿ ದೊರೀತಕ್ಕಂಥ ಹಣದ ಪ್ರಮಾಣ ಹೆಚ್ಚಾಗ್ತಾ ಹೋಗುತ್ತೆ. ಆಗ ವಸ್ತುಗಳಿಗೆ ಬೇಡಿಕೆ ಹೆಚ್ಚೋದ್ರ ಮೂಲಕ ಬೆಲೆಗಳು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ನಂತರ 10ನೇ ಒಂದು ಅಂಶ ಅನುಭೋಗಿಗಳ ವೆಚ್ಚದಲ್ಲಿನ ಹೆಚ್ಚಳ. ಅನುಭೋಗಿಗಳು ಹೊಸ ಹೊಸ ರೀತಿಯ ಸರಕುಗಳು ಮಾರುಕಟ್ಟೆಯನ್ನು ಪ್ರವೇಶಿಸ್ತಾ ಹೋದಂತೆ ಆ ವಸ್ತುಗಳನ್ನು ಕೊಳ್ತಾ ಹೋಗ್ತಾರೆ. ಹೀಗಾಗಿ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಹೀಗೆ ಜನರ ಅನುಭೋಗ ಪ್ರವೃತ್ತಿಯಲ್ಲಿ ಹೆಚ್ಚಳವಾಗಿ ಹೆಚ್ಚು ಹೆಚ್ಚು ವೆಚ್ಚವನ್ನು ಮಾಡ್ತಾ ಹೋಗೋದ್ರಿಂದಲೂ ಕೂಡ ಬೆಲೆಗಳು ಹೆಚ್ಚಿ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ಸೊ ಹೀಗೆ ಮೇಲಿನ 10 ಅಂಶಗಳು ಸರಕು ಸೇವೆಗಳ ಬೇಡಿಕೆಯಲ್ಲಿ ಹೆಚ್ಚಳದ ಮೂಲಕ ಹಣದುಬ್ಬರಕ್ಕೆ ಕಾರಣವಾಗ್ತಾ ಹೋಗುತ್ತೆ. ಸೊ ಎರಡನೇ ಒಂದು ಅಂಶ ಸರಕು ಸೇವೆಗಳ ಪೂರೈಕೆಯಲ್ಲಿನ ಇಳಿಕೆಯಿಂದಾಗಿ.
ಹಣದುಬ್ಬರ ಸಂಭವಿಸುತ್ತೆ. ಹೇಗೆ ಅಂದರೆ ಉತ್ಪಾದನಾಂಗಗಳ ಕೊರತೆ, ಅಂದರೆ ಸರಕು ಮತ್ತು ಸೇವೆಗಳಿಗೆ ಹೆಚ್ಚಿನ ಬೇಡಿಕೆ ಬಂದಾಗ ಆ ಹೆಚ್ಚಿದ ಬೇಡಿಕೆಗನುಗುಣವಾಗಿ ಸರಕು ಮತ್ತು ಸೇವೆಗಳನ್ನು ಉತ್ಪಾದಿಸಲು ಅಗತ್ಯವಿರುವಂಥ ಶ್ರಮ, ಬಂಡವಾಳ, ಸಂಘಟನೆ, ಭೂಮಿ ಇವ್ಯಾವೂ ದೊರೆಯದೇ ಇದ್ದಂತಹ ಸಂದರ್ಭದಲ್ಲಿ ಉತ್ಪಾದನೆ ಕೊರತೆ ಆಗುತ್ತೆ ಅಥವಾ ಕಡಿಮೆ ಆಗುತ್ತೆ. ಹಾಗಾಗಿ ಪೂರೈಕೆ ಕಡಿಮೆಯಾಗಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ನಂತರ ಎರಡನೇದು ಕೈಗಾರಿಕಾ ವ್ಯಾಜ್ಯಗಳು ಅಂತ ಹೇಳ್ತೀವಿ. ಸೊ ಕೈಗಾರಿಕಾ ವ್ಯಾಜ್ಯಗಳು ಅಂದರೆ ಕೈಗಾರಿಕಾ ಘಟಕಗಳಲ್ಲಿ ಸಂಭವಿಸುವಂಥ ಘರ್ಷಣೆಗಳು, ತಿಕ್ಕಾಟಗಳು, ಮುಷ್ಕರಗಳ ಕಾರಣದಿಂದಾಗಿ ಉತ್ಪಾದನೆ ಕುಂಠಿತಗೊಂಡು ಸಹಜವಾಗಿ ಪೂರೈಕೆ ಕಡಿಮೆಯಾಗಿ, ಪೂರೈಕೆ ಕಡಿಮೆಯಾಗೋದ್ರ ಮೂಲಕ ಬೆಲೆಗಳು ಅಂದರೆ ಸರಕುಗಳು ಹೆಚ್ಚು ಪೂರೈಕೆ ಆಗದೇ ಇರೋದ್ರಿಂದಾಗಿ ವಸ್ತುಗಳಿಗೆ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚೋದ್ರ ಮೂಲಕ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ನಂತರ ನೈಸರ್ಗಿಕ ವಿಕೋಪಗಳು ಅಂದರೆ ರಾಷ್ಟ್ರದಲ್ಲಿ ಕ್ಷಾಮ, ಬರಗಾಲ, ಭೂಕಂಪ ಇವೇ ಮೊದಲಾದ ನೈಸರ್ಗಿಕ ವಿಕೋಪಗಳು ಸಂಭವಿಸಿದಾಗ ಉತ್ಪಾದನೆ ಕುಂಠಿತಗೊಳ್ಳುತ್ತೆ. ಉತ್ಪಾದನೆ ಕಡಿಮೆಯಾಗಿ ಬೇಡಿಕೆ ಮೊದಲಿನಷ್ಟೇ ಇದ್ರೂ ಕೂಡ ಪೂರೈಕೆಯಿಂದ ಬೇಡಿಕೆ ಹೆಚ್ಚುವುದರಿಂದ ಬೆಲೆಗಳು ಹೆಚ್ಚಿ ಆ ಮೂಲಕ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ನಂತರ ಇಳಿಮುಖ ಪ್ರತಿಫಲ ನಿಯಮದ ಕಾರ್ಯಾಚರಣೆ ಅಂದರೆ ಉತ್ಪಾದನಾ ಚಟುವಟಿಕೆಯನ್ನು ನಿರಂತರವಾಗಿ ನಡೆಸ್ತಾ ಹೋದಂತೆ ಉತ್ಪಾದನಾಂಗಗಳ ಉತ್ಪಾದಕತೆಯ ಶಕ್ತಿ ಕಡಿಮೆ ಆಗ್ತಾ ಹೋಗೋದ್ರಿಂದ ಪೂರೈಕೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಪೂರೈಕೆ ಕಡಿಮೆ ಆಗ್ತಾ ಹೋದಂತೆ ವಸ್ತುಗಳ ಬೇಡಿಕೆ ಹೆಚ್ಚುತ್ತೆ ಅಥವಾ ಪೂರೈಕೆ ಕಡಿಮೆ ಆಗೋದ್ರಿಂದಾಗಿ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಇದರಿಂದಾಗಿ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ನಂತರ ಐದನೇ ಒಂದು ಅಂಶ ಏಕಮುಖ ವರ್ಗಾವಣೆ ಅಂತೇಳಿ ಹೇಳ್ತೀವಿ. ಸೊ ಏಕಮುಖ ವರ್ಗಾವಣೆ ಅಂದ್ರೆ ಏನಪ್ಪಾ ಅಂತಂದ್ರೆ ಸಹಜವಾಗಿ ಐಷಾರಾಮಿ ಸರಕುಗಳ ಉತ್ಪಾದನೆಯತ್ತ ಹೆಚ್ಚಿನ ಗಮನ ಹರಿಸಲು ಉತ್ಪಾದನಾಕಾರರು ಮುಂದುವರೆದ್ರೆ ಅವಶ್ಯಕ ಮತ್ತು ಅನುಭೋಗಿ ಸರಕುಗಳ ಒಂದು ಪೂರೈಕೆಯಲ್ಲಿ ಕೊರತೆ ಉಂಟಾಗುತ್ತೆ ಅಥವಾ ಉತ್ಪಾದನೆಯಲ್ಲಿ ಕುಂಠಿತ ಆಗುತ್ತೆ. ಇದರಿಂದಾಗಿ ಸರಕುಗಳ ಕೊರತೆಯನ್ನು ಎದುರಿಸಬೇಕಾಗತ್ತೆ. ಆಗ ವಸ್ತುಗಳ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ವ್ಯಾಪಾರಸ್ಥರಿಂದ ಹಣದುಬ್ಬರ ಸಂಭವಿಸುತ್ತೆ ಅಂತೇಳಿ ಕೆಲವೊಂದು ಸಂದರ್ಭಗಳಲ್ಲಿ ಲಾಭ ಗಳಿಸುವ ಉದ್ದೇಶದಿಂದ ವ್ಯಾಪಾರಸ್ಥರು ಸರಕು ಮತ್ತು ಸೇವೆಗಳನ್ನು ಸಂಗ್ರಹಿಸಿಡ್ತಾ ಹೋಗ್ಬೋದು. ಅಂತಹ ಸಂದರ್ಭದಲ್ಲಿ ಮಾರುಕಟ್ಟೆಯಲ್ಲಿ ಪೂರೈಕೆ ಕಡಿಮೆಯಾಗಿ ಬೆಲೆಗಳು ಹೆಚ್ಚಾಗ್ತಾ ಹೋಗಿ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ಮತ್ತೆ ಕೆಲವೊಮ್ಮೆ ಅನುಭೋಗಿಗಳಿಂದಲೂ ಕೂಡ ಹಣದುಬ್ಬರ ಸಂಭವಿಸುತ್ತೆ. ಅಂದರೆ ಭವಿಷ್ಯದಲ್ಲಿ ಸರಕುಗಳ ಬೆಲೆಗಳು ಹೆಚ್ಚಾಗಬಹುದು ಅಥವಾ ಸರಕುಗಳು ದೊರೆಯದಲೇ ಹೋಗಬಹುದು ಎಂಬ ಕಾರಣದಿಂದ ಸರಕುಗಳು ಅಂದರೆ ಅನುಭೋಗಿಗಳು ಅಗತ್ಯತೆಯನ್ನು ಮೀರಿ ಸರಕುಗಳನ್ನು ಸಂಗ್ರಹಿಸ್ತಾ ಹೋಗ್ಬೋದು. ಅಂದರೆ ಅರ್ಥ ಇಷ್ಟೇ, ಭವಿಷ್ಯದಲ್ಲಿ ಸರಕುಗಳ ಬೆಲೆ ಹೆಚ್ಚುತ್ತೆ, ಆ ಸರಕುಗಳು ಸಿಗದೇ ಇದ್ದರೆ ಅನ್ನೋ ಹೆದರಿಕೆ ಮತ್ತು ಆತಂಕದಿಂದ ಜನರು ಈಗಲೇ ಸರಕುಗಳನ್ನು ಹೆಚ್ಚು ಹೆಚ್ಚು ಕೊಳ್ಳೋದಕ್ಕೆ ಹೋಗ್ಬೋದು. ಇಂತಹ ಸಂದರ್ಭದಲ್ಲಿ ಬೇಡಿಕೆ ಹೆಚ್ಚಿ ಬೆಲೆಗಳು ಹೆಚ್ಚಿ ಹಣದುಬ್ಬರ ಸಂಭವಿಸ್ತಾ ಹೋಗುತ್ತೆ. ಸೊ ಹೀಗೆ ಈ 7 ಅಂಶಗಳು ಈ ಸರಕು ಮತ್ತು ಸೇವೆಗಳ ಪೂರೈಕೆಯಲ್ಲಿ ಇಳಿಕೆಯ ಕಾರಣದಿಂದಾಗಿ ಬೆಲೆಗಳನ್ನು ಹೆಚ್ಚಿಸಿ ಹಣದುಬ್ಬರಕ್ಕೆ ಕಾರಣವಾಗ್ತವೆ ಅಂತಲೇ ಹೇಳ್ಬೋದು. ಮುಂದಿನ ಅಂಶ, ಈ ಹಣದುಬ್ಬರ ಯಾವ ರೀತಿಯ ಪರಿಣಾಮವನ್ನು ಆರ್ಥಿಕತೆಯಲ್ಲಿ ಬೀರುತ್ತೆ ಅಂತೇಳಿ. ಸೊ ಹಣದುಬ್ಬರದಿಂದಾಗುವಂಥ ಪರಿಣಾಮಗಳೇನು ಅನ್ನೋದಾದ್ರೆ, ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಹೋದಂತೆ ಆರ್ಥಿಕತೆಯ ಮೇಲೆ ಹಲವು ರೀತಿಯ ಪರಿಣಾಮಗಳು ಉಂಟಾಗ್ತಾ ಹೋಗುತ್ತೆ. ಈ ಪರಿಣಾಮಗಳನ್ನು 3 ಭಾಗಗಳಾಗಿ ಗುರುತಿಸಲಾಗಿದೆ. ಒಂದು ಉತ್ಪಾದನೆಯ ಮೇಲೆ ಪರಿಣಾಮ, ಎರಡನೇದು ಹಂಚಿಕೆಯ ಮೇಲೆ ಪರಿಣಾಮ, ಮೂರನೇದು ಅನುಭೋಗದ ಮೇಲಿನ ಪರಿಣಾಮ ಅಂತೇಳಿ. ಸೊ ಮೊದಲನೇದಾಗಿ ಉತ್ಪಾದನೆಯ ಮೇಲಿನ ಪರಿಣಾಮ ಏನು ಅನ್ನೋದಾದ್ರೆ, ಮೊದಲನೇ ಅಂಶ ಏನಪ್ಪಾ ಅಂದ್ರೆ, ಯಾವಾಗ ಬೆಲೆಗಳು ನಿರಂತರವಾಗಿ ಹೆಚ್ಚುತ್ತಾ ಹೋಗುತ್ತೆ ಆಗ ಹಣದ ಮೌಲ್ಯದ ಕುಸಿತ ಆಗುತ್ತೆ. ಅಂದ್ರೆ ಹಣ ಕೊಂಡ್ಕೊಳ್ಳುವಂಥ ಶಕ್ತಿ ಕಡಿಮೆ ಆಗುತ್ತೆ. ಸೊ ಇಂತಹ ಸಂದರ್ಭದಲ್ಲಿ ಉಳಿತಾಯ ಕುಂಠಿತಗೊಳ್ತಾ ಹೋಗುತ್ತೆ. ಇದರಿಂದಾಗಿ ಬಂಡವಾಳದ ಕ್ರೋಢೀಕರಣ ಕುಂಠಿತಗೊಂಡು ಉತ್ಪಾದನಾ ಚಟುವಟಿಕೆಗಳು ಹಿನ್ನಡೆಯನ್ನು ಅನುಭವಿಸುತ್ತೆ, ಉತ್ಪಾದನೆ ಕಡಿಮೆ ಆಗ್ತಾ ಹೋಗುತ್ತೆ. ಹೀಗೆ ಉತ್ಪಾದನೆ ಮೇಲೆ ಋಣಾತ್ಮಕವಾದಂಥ ಪರಿಣಾಮವನ್ನು ಹಣದುಬ್ಬರ ಮಾಡ್ತಾ ಹೋಗುತ್ತೆ ಅಂತೇಳಿ. ನಂತರ ಎರಡನೇ ಒಂದು ಅಂಶ, ಹಣದ ಮೌಲ್ಯದ ಕುಸಿತ. ಅಂದರೆ ಹಣದ ಕೊಂಡ್ಕೊಳ್ಳುವಂತಹ ಶಕ್ತಿ ಕಡಿಮೆ ಆಗ್ತಾ ಹೋಗೋದ್ರಿಂದ ವಿದೇಶಿಯರು ಏನು ನಮ್ಮ ದೇಶದಲ್ಲಿ ಬಂಡವಾಳವನ್ನು ಹೂಡಿರ್ತಾರೆ, ಆ ಬಂಡವಾಳವನ್ನು ವಾಪಸ್ ಪಡೀತಾ ಹೋಗ್ತಾರೆ. ಸೊ ಯಾವಾಗ ವಿದೇಶಿ ವ್ಯಕ್ತಿಗಳು ಬಂಡವಾಳವನ್ನು ವಾಪಸ್ ಪಡೀತಾ ಹೋಗ್ತಾರೆ, ಆಗ ರಾಷ್ಟ್ರದಲ್ಲಿ ವಿದೇಶಿ ವಿನಿಮಯದ ಕೊರತೆ ಉಂಟಾಗುತ್ತೆ. ಆಗ ವಿದೇಶಿ ವಿನಿಮಯಕ್ಕೆ ಬೇಡಿಕೆ ಹೆಚ್ಚಾಗ್ತಾ ಹೋದಂತೆ ಬೆಲೆಗಳು ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾ ಹೋಗುತ್ತೆ. ನಂತರ ಬಂಡವಾಳ ಸಂಚಯನ ಕುಸಿತ ಅನುಭವಿಸ್ತಾ ಹೋಗುತ್ತೆ. ಅಂದ್ರೆ ಹೊಸ ಆಸ್ತಿಗಳ ಸೃಷ್ಟಿ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ, ಸೊ ಹಣದುಬ್ಬರ ಬೆಲೆಗಳು ಹೆಚ್ಚಾಗ್ತಾ ಹೋದಂತೆ ಈ ಬಂಡವಾಳ ಸಂಚಯನದ ಕುಸಿತದಿಂದಾಗಿ ಹೂಡಿಕೆ ಕುಸಿತ ಆಗ್ತಾ ಹೋಗುತ್ತೆ, ಉತ್ಪಾದನೆಯ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಈ ಉತ್ಪಾದನೆಯ ಪ್ರಮಾಣ ಕಡಿಮೆ ಆಗ್ತಾ ಹೋದಂತೆ ಆರ್ಥಿಕತೆಯಲ್ಲಿ ಹಲವು ರೀತಿಯ ದುಷ್ಪರಿಣಾಮಗಳು ಉಂಟಾಗ್ತಾ ಹೋಗುತ್ತೆ. ಇದರಿಂದಾಗಿ ಅರ್ಥವ್ಯವಸ್ಥೆಯ ಮೇಲೆ ದುಷ್ಪರಿಣಾಮ ಅಥವಾ ವ್ಯತಿರಿಕ್ತ ಪರಿಣಾಮ ಉಂಟಾಗ್ತಾ ಹೋಗುತ್ತೆ. ನಂತರ ನಾಲ್ಕನೇದಾಗಿ ಬಂಡವಾಳ ಸಂಚಯನ ಕುಸಿತ ಆಗ್ತಾ ಹೋಗುತ್ತೆ. ಅಂದರೆ ಹಣದುಬ್ಬರ ಹೆಚ್ಚಾಗ್ತಾ ಹೋದಂತೆ ಬಂಡವಾಳ ಸಂಚಯನ ಕುಸಿತ ಆಗುತ್ತೆ. ಇದರಿಂದಾಗಿ ಉತ್ಪಾದನೆ ಕುಸಿತ ಆಗುತ್ತೆ, ವ್ಯಾಪಾರ ವ್ಯವಹಾರಗಳು ಅನಿಶ್ಚಿತತೆಯನ್ನು ಅನುಭವಿಸ್ತಾ ಹೋಗುತ್ತೆ. ಜೊತೆಗೆ ಉದ್ಯಮಶೀಲರು ಉತ್ಸಾಹಕತೆಗೆ ಧಕ್ಕೆಯನ್ನು ತರ್ತಾ ಹೋಗುತ್ತೆ. ಅಂದರೆ ಬಂಡವಾಳವನ್ನು ಹೂಡಿ ಮುನ್ನಡೆಸಬೇಕು ಅನ್ನೋದಕ್ಕೆ ಇದು ತಡೆಯನ್ನು ಅಥವಾ ಅಡ್ಡಿಯನ್ನು ಉಂಟು ಮಾಡ್ತಾ ಹೋಗುತ್ತೆ.
ಐದನೇ ಒಂದು ಪರಿಣಾಮ, ಉತ್ಪಾದನಾ ವಿಧಾನದಲ್ಲಿ ಬದಲಾವಣೆ ಆಗ್ತಾ ಹೋಗುತ್ತೆ. ಸೊ ಉತ್ಪಾದನಾ ವಿಧಾನದಲ್ಲಿ ಬದಲಾವಣೆ ಆಗ್ತಾ ಹೋದಂತೆ ಅವಶ್ಯಕ ಸರಕುಗಳ ಉತ್ಪಾದನೆಗೆ ಬದಲಾಗಿ ವಿಲಾಸಿ ಸರಕುಗಳ ಉತ್ಪಾದನೆಗೆ ಮುಂದಾಗ್ತಾ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಅವಶ್ಯಕ ಸರಕುಗಳು ಕೊರತೆಯನ್ನ ಅನುಭವಿಸಿ ಸಾಮಾನ್ಯ ಜನರು ಹಲವು ರೀತಿಯ ತೊಂದರೆಗಳನ್ನ ಎದುರಿಸಬೇಕಾಗತ್ತೆ ಅಂತ. ಆರನೇ ಒಂದು ಅಂಶ, ಉತ್ಪಾದಕರು ತಮ್ಮ ಸರಕುಗಳ ಮಾರಾಟವನ್ನು ಹೆಚ್ಚಿಸೋದಕ್ಕಾಗಿ ಉತ್ತಮ ಗುಣಮಟ್ಟದ ವಸ್ತುಗಳ ಬದಲಾಗಿ ಕಳಪೆ ಗುಣಮಟ್ಟದ ಸರಕುಗಳ ಉತ್ಪಾದನೆಗೆ ಮುಂದಾಗಬಹುದು. ಸೊ ಇದರಿಂದಾಗಿ ಜನರಿಗೆ ಅತ್ಯುತ್ತಮ ಗುಣಮಟ್ಟದ ಸರಕುಗಳು ದೊರೆಯೋದಕ್ಕೆ ಸಾಧ್ಯ ಆಗಲ್ಲ. ಇದು ಕೂಡ ಇನ್ನೊಂದು ಪರಿಣಾಮ. ಹಣದುಬ್ಬರದಿಂದ ಉತ್ಪಾದಕರು ಮತ್ತು ಅನುಭೋಗಿಗಳು ಅಕ್ರಮ ದಾಸ್ತಾನಿಗೆ ಮುಂದಾಗ್ತಾರೆ. ಸೊ ಹೀಗಾಗಿ ಯಾವಾಗ ಈ ಉತ್ಪಾದಕರು ಮತ್ತು ಅನುಭೋಗಿಗಳು ಬೆಲೆಗಳು ಇನ್ನೂ ಹೆಚ್ಚಾಗ್ಬೋದು ಅನ್ನೋ ಕಾರಣಕ್ಕಾಗಿ ಅಕ್ರಮ ದಾಸ್ತಾನಿಗೆ ಮುಂದಾಗ್ತಾರೆ, ಆಗ ಆರ್ಥಿಕತೆಯಲ್ಲಿ ಸರಕುಗಳ ಕೊರತೆ ಉಂಟಾಗಿ ತೀವ್ರತರವಾದಂತಹ ಒಂದು ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಜೊತೆಗೆ ಯಾವಾಗ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ, ಆಗ ರಾಷ್ಟ್ರದಲ್ಲಿ ಸಟ್ಟಾ ವ್ಯಾಪಾರಕ್ಕೆ ಅನುವು ಮಾಡಿಕೊಡುತ್ತೆ. ಸಟ್ಟಾ ವ್ಯಾಪಾರ ಅಂದ್ರೆ ಏನಪ್ಪಾ ಅಂದ್ರೆ, ಸರಕುಗಳ ಬೆಲೆಗಳು ಕಡಿಮೆ ಇದ್ದಾಗ ಕೊಂಡು ಸಂಗ್ರಹಿಸಿಟ್ಟು ಬೆಲೆಗಳು ಹೆಚ್ಚಾದಾಗ ಮಾರಾಟ ಮಾಡಿ ಲಾಭ ಮಾಡೋದು. ಸೊ ಈ ರೀತಿ ಯಾವಾಗ ಬೆಲೆಗಳು ಹೆಚ್ಚಾಗ್ತಾ ಇರುತ್ತೆ, ಆಗ ಪ್ರಸ್ತುತದಲ್ಲಿ ಹೆಚ್ಚು ಹೆಚ್ಚು ಕೊಂಡ್ತಾರೆ, ಬೆಲೆಗಳು ಹೆಚ್ಚಾಗ್ತಾ ಇದ್ದು ಮಾರಾಟ ಮಾಡಕ್ ಹೋಗಲ್ಲ. ಹೀಗಾಗಿ ಸರಕುಗಳ ಕೊರತೆ ಅನುಭವಿಸಿ ಇನ್ನೂ ಹಲವು ರೀತಿಯ ಸಮಸ್ಯೆಗಳನ್ನ ಅಥವಾ ಸರಕುಗಳ ಕೊರತೆಯ ಸಮಸ್ಯೆಯನ್ನ ಜನ ಎದುರಿಸಬೇಕಾಗತ್ತೆ. ನಂತರ ಒಂಬತ್ತನೇದು, ಯಾವಾಗ ಬೆಲೆಗಳು ನಿರಂತರವಾಗಿ ಹೆಚ್ಚಾಗ್ತಾ ಹೋಗುತ್ತೆ, ಈ ಬೆಲೆ ನಿರ್ಧಾರ ಮಾಡುವಂತ ಪ್ರಕ್ರಿಯೆ ಹಾಳಾಗುತ್ತೆ. ಅಂದ್ರೆ ಎಷ್ಟು ಬೆಲೆ ಇರುತ್ತೆ ಅಂತಲೇ ಸ್ಪಷ್ಟವಾಗಿ ನಿಗದಿಪಡಿಸೋದಕ್ಕೆ ಸಾಧ್ಯ ಆಗಲ್ಲ. ಈಗಿದ್ದಂಥ ಬೆಲೆ ಇನ್ನೊಂದು ಸ್ವಲ್ಪ ಹೊತ್ತಿಗಿರಲ್ಲ. ಕಾರಣ ಏನಪ್ಪಾ ಅಂದ್ರೆ ಬೆಲೆಗಳು ಹೆಚ್ಚಾಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಸುಗಮವಾಗಿ ನಡೀತಾ ಇದ್ದಂತಹ ಅರ್ಥವ್ಯವಸ್ಥೆಯ ಕಾರ್ಯಚಟುವಟಿಕೆಗಳು ಅಸ್ತವ್ಯಸ್ತ ಆಗ್ತಾ ಹೋಗುತ್ತೆ, ಆರ್ಥಿಕತೆ ಹಾಳಾಗ್ತಾ ಹೋಗುತ್ತೆ. ಹಾಗಾಗಿ ಹಣದುಬ್ಬರ ಬೆಲೆ ನಿರ್ಧಾರದ ಪ್ರಕ್ರಿಯೆಯನ್ನು ಹಾಳು ಮಾಡಿ ಆರ್ಥಿಕ ಚಟುವಟಿಕೆಯನ್ನು ಅಸ್ತವ್ಯಸ್ತಗೊಳಿಸುವಂತ ಒಂದು ಕೆಲಸವನ್ನ ಅಥವಾ ಮಾಡುವಂತ ಒಂದು ಪರಿಣಾಮವನ್ನು ಹೊಂದಿರುತ್ತೆ. ನಂತರ ಹಣದುಬ್ಬರದಿಂದ ಆಗುವಂತ ಇನ್ನೊಂದು ಪರಿಣಾಮ ಏನಪ್ಪಾ ಅಂದ್ರೆ, ಜನರಿಗೆ ಹಣದ ಮೇಲಿನ ನಂಬಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಹಣದ ಮೌಲ್ಯ ಕಡಿಮೆ ಆಗ್ತಾ ಇರುತ್ತೆ. ಇದರಿಂದಾಗಿ ಜನ ಏನ್ ಮಾಡ್ತಾರೆ ಅಂದ್ರೆ ತಮ್ಮ ಹಣವನ್ನ ವಿದೇಶಿ ವಿನಿಮಯಕ್ಕೆ ಪರಿವರ್ತಿಸಲು ಪ್ರಯತ್ನಗಳನ್ನ ಮಾಡ್ತಾ ಹೋಗ್ತಾರೆ. ಹಾಗಾಗಿ ನಮ್ಮ ರಾಷ್ಟ್ರದ ಹಣದ ಮೌಲ್ಯ ಹೆಚ್ಚು ಹೆಚ್ಚು ಕುಸಿಯುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಹಣದುಬ್ಬರ ನಮ್ಮ ರಾಷ್ಟ್ರದ ಹಣದ ಮೇಲೆ ನಂಬಿಕೆಯನ್ನು ಕಡಿಮೆ ಮಾಡಿ ವಿನಿಮಯ ದರ ಕುಸಿಯೋದಕ್ಕೆ ಇದು ಅವಕಾಶವನ್ನ ಮಾಡಿಕೊಡ್ತಾ ಹೋಗುತ್ತೆ ಅಂತ. ಸೊ ಹೀಗೆ ಬಹಳ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಉತ್ಪಾದನೆ ಮೇಲೆ ಹಣದುಬ್ಬರ ಈ ರೀತಿಯ 10 ಪರಿಣಾಮಗಳನ್ನ ಬೀರ್ತಾ ಹೋಗುತ್ತೆ. ಎರಡನೇ ಹಂತದಲ್ಲಿ ಹಂಚಿಕೆ ಮೇಲೆ ಏನು ಪರಿಣಾಮ ಆಗುತ್ತೆ ಅಂದ್ರೆ ಸಾಲಗಾರರು ಮತ್ತೆ ಸಾಲಿಗರು ಅಂತ ಹೇಳ್ತೀವಿ. ಸಾಲಗಾರರು ಅಂದ್ರೆ ಸಾಲವನ್ನ ಪಡೆದವರು, ಸಾಲಿಗರು ಅಂದ್ರೆ ಸಾಲವನ್ನ ಕೊಡೋರು.
ಸೊ ಸಾಲಗಾರರು ಮತ್ತು ಸಾಲಿಗರ ಮೇಲೆ ಯಾವ ರೀತಿ ಪರಿಣಾಮ ಆಗುತ್ತೆ ಅಂತಂದ್ರೆ, ಹಣದುಬ್ಬರದಿಂದ ಸಾಲಗಾರರು ಹೆಚ್ಚಿನ ಪ್ರಯೋಜನವನ್ನು ಪಡಿತಾರೆ, ಸಾಲಿಗರಿಗೆ ನಷ್ಟ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದ್ರೆ, ಈ ಒಂದು ಸಾಲವನ್ನ ಪಡೆದಂತಹ ವ್ಯಕ್ತಿಗಳು ಏನು ವಾಪಸ್ ಕೊಡ್ತಾ ಹೋಗ್ತಾರೆ, ವಾಪಸ್ ಕೊಡುವಂತಹ ಸಂದರ್ಭದಲ್ಲಿ ಮೊದಲಿಗಿಂತಲೂ ಕಡಿಮೆ ಕೊಳ್ಳುವ ಶಕ್ತಿಯನ್ನ ಹೊಂದಿರುವಂತಹ ಹಣವನ್ನ ವಾಪಸ್ ಮಾಡ್ತಾ ಹೋಗ್ತಾರೆ. ಹೀಗಾಗಿ ಸಾಲಿಗರು ನಷ್ಟವನ್ನು ಅನುಭವಿಸಬೇಕಾಗುತ್ತೆ. ಹಣದುಬ್ಬರದಿಂದ ಸಾಲಗಾರರಿಗೆ ಪ್ರಯೋಜನವಾದರೆ ಸಾಲಿಗರಿಗೆ ಅನಾನುಕೂಲ ಆಗ್ತಾ ಹೋಗುತ್ತೆ ಅಂತೇಳಿ. ಹಾಗೆ ಎರಡನೇದು, ಕೂಲಿ ಕಾರ್ಮಿಕರು ಮತ್ತು ನೌಕರ ವರ್ಗದವರ ಮೇಲೆ ಹಣದುಬ್ಬರ ದುಷ್ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಯಾಕೆಂದ್ರೆ ಬೆಲೆಗಳು ಹೆಚ್ಚಿದ ತಕ್ಷಣವೇ ಕೂಲಿ ದರಗಳನ್ನು ಹೆಚ್ಚು ಮಾಡಲ್ಲ. ಇಂತಹ ಸಂದರ್ಭದಲ್ಲಿ ಬೆಲೆಗಳು ಹೆಚ್ಚಾಗ್ತಾ ಹೋದಂತೆ ಅವರ ಜೀವನ ನಿರ್ವಹಣೆ ಕಷ್ಟ ಆಗ್ತಾ ಹೋಗುತ್ತೆ. ಹೀಗಾಗಿ ಪ್ರಾರಂಭಿಕ ಅವಧಿಯಲ್ಲಿ ಈ ಕೂಲಿ ಕಾರ್ಮಿಕರು ಮತ್ತು ನೌಕರ ವರ್ಗದವರು ತೊಂದರೆಗಳನ್ನು ಅನುಭವಿಸ್ತಾ ಹೋಗ್ತಾರೆ. ಆದರೆ ಯಾವಾಗ ಬೆಲೆಗಳು ಹೆಚ್ಚಾಗ್ತಾ ಹೋಗುತ್ತೆ, ಅದಕ್ಕನುಗುಣವಾಗಿ ದೀರ್ಘಾವಧಿಯಲ್ಲಿ ಕೂಲಿ ಕಾರ್ಮಿಕರು ಮತ್ತು ನೌಕರ ವರ್ಗದವರ ಒಂದು ಕೂಲಿ ಪ್ರಮಾಣ ಹೆಚ್ಚಾಗ್ತಾ ಹೋದ್ರೆ ಅದು ಸಮಸ್ಯೆ ಆಗಲ್ಲ. ಆದರೆ ಪ್ರಾರಂಭಿಕ ಅವಧಿಯಲ್ಲಿ, ಅಲ್ಪಾವಧಿಯಲ್ಲಿ ಕೂಲಿ ಕಾರ್ಮಿಕರು ಮತ್ತು ನೌಕರ ವರ್ಗದವರ ಮೇಲೆ ಹಣದುಬ್ಬರ ದುಷ್ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಮೂರನೇದು, ಸ್ಥಿರ ಆದಾಯವನ್ನು ಹೊಂದಿರೋರು, ಪಿಂಚಣಿ ಪಡೆಯೋರು, ಬಾಡಿಗೆಯಿಂದ ಜೀವನ ನಡೆಸುವವರು ಅಥವಾ ನಿಗದಿತ ಠೇವಣಿಗಳನ್ನು ಇಟ್ಟು ಬ್ಯಾಂಕ್ಗಳಿಂದ ಬರುವಂಥ ಬಡ್ಡಿಯಿಂದ ಜೀವನ ನಡೆಸುವವರಿಗೆ ಹಲವು ರೀತಿಯ ತೊಂದರೆಗಳಾಗುತ್ತೆ. ಯಾಕಪ್ಪ ಅಂದ್ರೆ ಇವರ ಆದಾಯ ನಿಶ್ಚಿತವಾಗಿರುತ್ತೆ. ಆ ನಿಶ್ಚಿತ ಆದಾಯದಿಂದ ಬೆಲೆಗಳು ಹೆಚ್ಚಾಗ್ತಾ ಹೋದಂತೆ ಅವರಿಗೆ ಬರುವಂಥ ಆದಾಯದ ಕೊಳ್ಳುವ ಶಕ್ತಿ ಕಡಿಮೆ ಆಗ್ತಾ ಹೋದ್ರಿಂದ ಅವರು ತೊಂದರೆಗಳನ್ನು ಅನುಭವಿಸ್ತಾ ಹೋಗ್ತಾರೆ. ನಂತರ ಉದ್ಯಮಶೀಲರು ಅಂದ್ರೆ ಉದ್ಯಮಗಳನ್ನ ಮುನ್ನಡೆಸುವವರು, ಬಂಡವಾಳವನ್ನು ಹಾಕಿ ಆ ಮೂಲಕ ಉದ್ಯಮದ ಚಟುವಟಿಕೆಗಳಲ್ಲಿ ನಿರತರಾಗುವಂಥ ಜನರಿಗೆ ಹಣದುಬ್ಬರ ಅನುಕೂಲಕರ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಸೊ ಬೆಲೆಗಳು ಹೆಚ್ಚಾಗ್ತಾ ಹೋದಂತೆ ಹೆಚ್ಚು ಲಾಭ ಬರೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋದಕ್ಕೆ ಅವರು ಕ್ರಮಗಳನ್ನು ಅನುಸರಿಸ್ತಾ ಹೋಗ್ತಾರೆ. ಇದು ಕೂಡ ಇನ್ನೊಂದು ಪ್ರಮುಖವಾದಂಥ ಅಂಶ. ಐದನೇದು ಹೂಡಿಕೆದಾರರು, ಅಂದ್ರೆ ಷೇರುಪೇಟೆಯಲ್ಲಿ ಹೂಡಿಕೆ ಮಾಡುವವರು ಮತ್ತು ಬಾಂಡು ಮತ್ತು ಡಿಬೆಂಚರ್ಗಳಲ್ಲಿ ಹೂಡಿಕೆ ಮಾಡುವಂಥವರು. ಈ ಬೆಲೆಗಳು ಹೆಚ್ಚಾಗ್ತಾ ಹೋದಂತೆ ಹೆಚ್ಚು ಹೆಚ್ಚು ಲಾಭ ಬರೋದ್ರಿಂದ ಇನ್ನೂ ಹೆಚ್ಚು ಹೆಚ್ಚು ಹೂಡೋದ್ರ ಮೂಲಕ ಅವರು ಅಧಿಕ ಲಾಭವನ್ನು ಗಳಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾ ಹೋಗುತ್ತೆ. ನಂತರ ಕೃಷಿಕರು. ಸೊ ಹಣದುಬ್ಬರ ಕೃಷಿಕರಿಗೂ ಕೂಡ ಅನುಕೂಲತೆಯನ್ನು ಉಂಟು ಮಾಡುತ್ತೆ. ಅವರು ಉತ್ಪಾದನೆ ಮಾಡುವಂಥ ಸರಕು ಮತ್ತು ಸೇವೆಗಳ ಬೆಲೆಗಳು ಹೆಚ್ಚಾಗ್ತಾ ಹೋದಂತೆ ಅವರಿಗೆ ದೊರೆಯುವಂಥ ಲಾಭ ಹೆಚ್ಚಾಗ್ತಾ ಹೋಗುತ್ತೆ. ಆಗ ಅವರು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋದಕ್ಕೆ ಅವಕಾಶಗಳು ದೊರೀತಾ ಹೋಗುತ್ತೆ ಅಂತ. ಸೊ ನಂತರ ಮೂರನೇ ಒಂದು ಪ್ರಮುಖವಾದಂಥ ಭಾಗ ಅಂತಂದ್ರೆ ಅನುಭೋಗದ ಮೇಲೆ ಏನು ಪರಿಣಾಮವನ್ನು ಬೀರ್ತಾ ಹೋಗುತ್ತೆ ಅಂತೇಳಿ. ಸೊ ಹಣದುಬ್ಬರದ ಪರಿಣಾಮವಾಗಿ ಉತ್ಪಾದನೆ ಮತ್ತು ಹಂಚಿಕೆ ಮೇಲೆ ಯಾವ ರೀತಿ ಪರಿಣಾಮವನ್ನು ಬೀರುತ್ತೋ ಅದೇ ರೀತಿಯ ಪರಿಣಾಮವನ್ನು ಅನುಭೋಗದ ಮೇಲೂ ಕೂಡ ಬೀರ್ತಾ ಹೋಗುತ್ತೆ. ಸೊ ಮಧ್ಯಮ ವರ್ಗದವರು, ಬಡ ವರ್ಗದ ಜನರ ಆದಾಯ ಸ್ಥಿರವಾಗಿರುತ್ತೆ. ಆದ ಕಾರಣ ಬೆಲೆಗಳು ಹೆಚ್ಚಾಗ್ಬಿಟ್ರೆ ಈ ವರ್ಗದವರ ಆದಾಯ ಏರಿಕೆ ಆಗಲ್ಲ. ಹಾಗಾಗಿ ಅವರ ಅನುಭೋಗದ ಪ್ರಮಾಣ ಕಡಿಮೆ ಆಗ್ತಾ ಹೋಗುತ್ತೆ. ಬಡವರ್ಗದ ಜನ ಇನ್ನೂ ಹೆಚ್ಚು ಬಡವರಾಗ್ತಾ ಹೋಗ್ತಾರೆ ಅಥವಾ ಬಡತನಕ್ಕೆ ಅವರು ನೂಕಲ್ಪಡ್ತಾ ಹೋಗ್ತಾರೆ. ಸೊ ಈ ಕಾರಣದಿಂದಾಗಿ ಅವರ ಜೀವನ ಮಟ್ಟ ತೀರಾ ಕೆಳಮಟ್ಟಕ್ಕೆ ಉಳಿಯುತ್ತೆ. ಇದರಿಂದಾಗಿ ಉಳಿತಾಯ ಕುಂಠಿತಗೊಳ್ಳುತ್ತೆ, ಬಂಡವಾಳ ಸಂಚಯನದ ಮೇಲೂ ಕೂಡ ದುಷ್ಪರಿಣಾಮ ಬೀರುತ್ತೆ. ಹೀಗೆ ಅನುಭೋಗದ ಮೇಲೆ ವಿಶೇಷವಾಗಿ ಮಧ್ಯಮ ವರ್ಗದವರು ಮತ್ತು ಬಡವರ್ಗದವರ ಮೇಲೆ ಹೆಚ್ಚಿನ ಪ್ರಮಾಣದ ಒಂದು ದುಷ್ಪರಿಣಾಮವನ್ನು ಬೀರ್ತಾ ಹೋಗುತ್ತೆ ಅಂತೇಳಿ. ಸೊ ಹೀಗೆ ಹಣದುಬ್ಬರದಿಂದ ಹಲವು ರೀತಿಯ ಒಂದು ಪರಿಣಾಮಗಳು ಉಂಟಾಗ್ತಾ ಹೋಗುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ಧನಾತ್ಮಕ ಪರಿಣಾಮಗಳಾದರೆ ಮತ್ತೆ ಕೆಲವು ಸಂದರ್ಭಗಳಲ್ಲಿ ಋಣಾತ್ಮಕವಾದಂಥ ಪರಿಣಾಮಗಳು ಆಗ್ತಾ ಹೋಗುತ್ತೆ. ಸೊ ಹೀಗೆ ಹಣದುಬ್ಬರಕ್ಕೆ ಕಾರಣಗಳೇನು, ಹಾಗೆಯೇ ಹಣದುಬ್ಬರದ ಪರಿಣಾಮಗಳೇನು ಎಂಬುದನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಧನ್ಯವಾದಗಳು. ನಮಸ್ಕಾರ.